ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮ ಹಾಗೂ ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮಗಳ ವತಿಯಿಂದ ಎರಡು ಸಾವಿರದ ಇಪ್ಪತ್ಮೂರು ರಿಂದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಭೂ ಒಡೆತನ ಯೋಜನೆಯಡಿ ಜಮೀನು ಕೋರಿ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿರುವ ಮಹಿಳಾ ಅರ್ಜಿದಾರರು ಹಾಗೂ ಜಮೀನು ಮಾಲೀಕರು ಫೆಬ್ರವರಿ ಇಪ್ಪತ್ತೊಂಬತ್ತು ರೊಳಗೆ ಅಗತ್ಯ ದಾಖಲೆಗಳನ್ನು ಜಿಲ್ಲಾ ಕಚೇರಿ, ನಿಮ್ಮ ಜಿಲ್ಲೆಗೆ ಸಲ್ಲಿಸುವುದು. ತದನಂತರ ಬಂದ ಅರ್ಜಿಗಳನ್ನು ಪರಿಗಣಿಸಲು ಸಾಧ್ಯವಿರುವುದಿಲ್ಲ. ನಿಗದಿತ ದಿನಾಂಕದೊಳಗೆ ಸಲ್ಲಿಸಿದ ಪ್ರಸ್ತಾವನೆಗಳನ್ನು ಪರಿಶೀಲಿಸಿ ಕೇಂದ್ರ ಕಚೇರಿ ಮಂಜೂರಾತಿ ಪಡೆದು ಮಾನ್ಯ ಜಿಲ್ಲಾಧಿಕಾರಿಗಳ ದರ ನಿಗದಿ ಸಮಿತಿಯಲ್ಲಿ ಮಂಡಿಸಲು ಕ್ರಮವಹಿಸಲಾಗುವುದು. ಜಮೀನಿನ ಇತ್ತೀಚಿನ ಪಹಣಿ, ಜಮೀನಿನ ಇತ್ತೀಚಿನ ಎಂಆರ್, ಹದಿಮೂರು ವರ್ಷದ ಇಸಿ ಜಮೀನಿನ ನಕಾಶೆ, ಪಟ್ಟಾ ಪುಸ್ತಕ ಮತ್ತು ಕಂದಾಯ ರಶೀದಿ, ಜಮೀನು ಮಾಲೀಕರ ಒಪ್ಪಿಗೆ ಪತ್ರ, ಜಮೀನು ಮಾಲೀಕರ ವಂಶವೃಕ್ಷ, ಜಮೀನು ಮಾಲೀಕರ ಕುಟುಂಬದ ಒಪ್ಪಿಗೆ ಪತ್ರ, ತಹಶೀಲ್ದಾರ್ ರವರಿಂದ ನಮೂನೆ ಒಂದು ರ ವರದಿ, ಕೃಷಿ ಇಲಾಖೆಯಿಂದ ಭೂ ಯೋಗ್ಯತಾ ಪ್ರಮಾಣ ಪತ್ರ, ಉಪ ನೋಂದಣಾಧಿಕಾರಿಗಳಿಂದ ಸದರಿ ಸರ್ವೆ ನಂಬರಿನ ಇತ್ತೀಚಿನ ಸರ್ಕಾರಿ ದರದ ದೃಢೀಕರಣ ಪತ್ರ, ಕಾನೂನು ಸಲಹೆಗಾರರ ಅಭಿಪ್ರಾಯ ವರದಿ, ಜಮೀನಿನ ಚೆಕ್ ಬಂದಿ, ಜಮೀನಿನ ಮಾಲೀಕರ ಜಾತಿ ಪ್ರಮಾಣ ಪತ್ರ, ಜಮೀನಿನ ಮೇಲೆ ಜಮೀನು ಮಾಲೀಕರು ಬೇಬಾಕಿ ಪ್ರಮಾಣ ಪತ್ರ ಪಡೆದು ಸಲ್ಲಿಸುವುದು ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕರು ತಿಳಿಸಿದ್ದಾರೆ. ಫೆಬ್ರವರಿ ಇಪ್ಪತ್ತೊಂಬತ್ತು ರೊಳಗೆ ಅಗತ್ಯ ದಾಖಲೆಗಳನ್ನು ಜಿಲ್ಲಾ ಕಚೇರಿಗೆ ಸಲ್ಲಿಸಿ.